ಟ್ರಾನ್ಸಿಟಿ ಡೆವಲಪರ್ಸ್ ಅರ್ಪಿಸುವ ಕನಸಿನ ಮನೆ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ ವೀಕ್ಷಕರೇ. ಸುವರ್ಣ ಅವಕಾಶವನ್ನ ಕಳ್ಕೋಬೇಡಿ. ಈಗಾಗಲೇ ಬುಕಿಂಗ್ ಲೈನ್ಸ್ ಓಪನ್ ಆಗಿದೆ. ಜೊತೆಗೆ ಈ ಸಂದರ್ಭದಲ್ಲಿ ಚಿನ್ನದ ಕಾಯಿನ್ ಅನ್ನ ಗೆಲ್ಲುವಂತಹ ಸುವರ್ಣ ಅವಕಾಶ ನಿಮಗೋಸ್ಕರ ಕಾಯ್ತಾ ಇದೆ. ಪ್ರಾಜೆಕ್ಟ್ಗಳು ಕೇವಲ ಬೆಂಗಳೂರಿನ ಸುತ್ತಮುತ್ತ ಮಾತ್ರ ಅಲ್ಲ, ಬೆಂಗಳೂರಿನಲ್ಲಿ ಮಾತ್ರ ಅಲ್ಲ, ಟ್ರಾನ್ಸಿಟಿ ಡೆವಲಪರ್ಸ್ ತಮ್ಮ ಪ್ರಾಜೆಕ್ಟ್ಗಳನ್ನು ಬೇರೆ ಬೇರೆ ಜಿಲ್ಲೆಗಳಿಗೂ ಕೂಡ ಈಗಾಗಲೇ ವಿಸ್ತರಿಸುವ ಹತ್ರ ಮುನ್ನುಗ್ತಾ ಇದ್ದಾರೆ. ಮೊದಲಿಗೆ ಮೈಸೂರಿನಲ್ಲೂ ಕೂಡ ಅವರ ಪ್ರಾಜೆಕ್ಟ್ ಶುರು ಆಗ್ತಾ ಇದೆ, ಟ್ರಾನ್ಸ್ ಪ್ರಸಿದ್ಧಿ. ಹಾಗಾದ್ರೆ ಇದರ ವಿಶೇಷತೆ ಏನು ನೋಡ್ಕೊಂಡ್ ಬನ್ನಿ. ನಂದಗೋಪಾಲ್ ಅವರೇ, ಮೈಸೂರಿಗೂ ಕೂಡ ನಿಮ್ಮ ಪ್ರಾಜೆಕ್ಟ್ಗಳನ್ನ ವಿಸ್ತರಿಸ್ತಾ ಇದ್ದೀರಾ. ಸೊ ಟ್ರಾನ್ಸ್ ಪ್ರಸಿದ್ಧಿ ಅನ್ನೋದು ಪ್ರಾಜೆಕ್ಟ್ ಮೈಸೂರಿನಲ್ಲಿ. ಸೊ ಇದರ ವಿಶೇಷತೆ ಏನು ಮತ್ತು ಮೈಸೂರಿನಲ್ಲಿ ಯಾವ ಭಾಗದಲ್ಲಿ ಇದು ಕಂಡು ಬರುತ್ತೆ?
ಖಂಡಿತ ನೋಡಿ, ಟ್ರಾನ್ಸ್ ಪ್ರಸಿದ್ಧಿ ಅಂತಕ್ಕಂಥ ಪ್ರಾಜೆಕ್ಟು ಫ್ರಮ್ ಮೈಸೂರು ಟು ಇಳವಾಲ ರಸ್ತೆ, ಏನಿದೆ ಆ ಕಡೆ ಬರ್ತಕ್ಕಂಥ ಪ್ರಾಜೆಕ್ಟು. ಟು ಬಿ ಪ್ರಿಸೈಸ್, ಇಲ್ವಾಲಾಯಿಂದ ಆಲ್ಮೋಸ್ಟ್ ಒಂದು two and half three kilometers ರೇಡಿಯಸಲ್ಲಿ ಬರ್ತಕ್ಕಂಥ ಪ್ರಾಜೆಕ್ಟು. ಸೊ ಇಲ್ಲಿ ಆ, ಇದು ಕೂಡ ಆಲ್ಮೋಸ್ಟ್ ಸ್ಟ್ರಾಟಜಿಕಲಿ ಲೊಕೇಟೆಡ್ ಅಂತ ಹೇಳ್ಬೋದು. Towards K D B industrial area ಇರ್ಬೋದು ಅಥವಾ D R D O campus ಹಿಂದೆಗಡೆ ಬರ್ತಕ್ಕಂಥ ಪ್ರಾಜೆಕ್ಟು. ಇದು ಕೂಡ four ninety nine per square ಫೀಟಲ್ಲಿ launch ಆಗಿರ್ತಕ್ಕಂಥ project. Very strategically located and on the ring road ಅಂತ ಹೇಳ್ಬೋದು. ಆ್ಯಂಡ್ ಡೆಫಿನೆಟ್ಲಿ ಇಲ್ಲಿ ನಿಮಗೆ ಬ್ಯಾಂಕ್ ಲೋನ್ ಸೌಲಭ್ಯ ಕೂಡ ಇದೆ. ಇದು ಕೂಡ D C converted with town planning approval ಇರ್ತಕ್ಕಂಥ project. L I C housing loan facilities ಇದೆ. Thirty forty, thirty fifty, sixty forty ಎಲ್ಲ ಡೈಮೆನ್ಷನಲ್ಲಿ ಬರ್ತಕ್ಕಂಥ ಪ್ರಾಜೆಕ್ಟ್ ಇದು. ಈಗ currently thirty forty and thirty fifty dimensions are available. And ನಮ್ಮಲ್ಲಿ booking process pretty simple. Customers ನಮ್ಮ ಆಫೀಸಿಗೆ ಬಂದು ಪ್ರಾಜೆಕ್ಟ್ಸ್ನ ನೋಡಿ ಇಷ್ಟವಾದ ಪಕ್ಷದಲ್ಲಿ, ಅಂದರೆ ಸೈಟ್ ವಿಸಿಟ್ಸ್ ಕೂಡ ಮಾಡಿಸ್ತೀವಿ, ನಮ್ಮ ಟೀಮ್ ಇದೆ. ಆ, ಅವ್ರಿಗೆ ಇಷ್ಟವಾದ ಪಕ್ಷದಲ್ಲಿ ಟೆನ್ ತೌಸಂಡ್ ರುಪೀಸ್ ಕೊಟ್ಟು ಬುಕ್ಕಿಂಗ್ ಪ್ರಾಸೆಸ್ನ ಕಂಪ್ಲೀಟ್ ಮಾಡ್ಕೋಬೋದು. ಯಾವುದು ಪ್ಲಾಟ್ ಅವೈಲಬಿಲಿಟಿ ಇದೆ ನೋಡಿಕೊಂಡು ಅದನ್ನು ಬ್ಲಾಕ್ ಮಾಡ್ಕೋಬೋದು. So basically seven to ten days time will be giving for the client to mobilise thirty five percent of the total sale agreement amount. ಅದು ಪೇ ಮಾಡಿದ ನಂತರ ಅವ್ರಿಗೆ ಸೇಲ್ ಅಗ್ರಿಮೆಂಟ್ ಅಂತ ಕೂಡ ಎಕ್ಸಿಕ್ಯೂಟ್ ಮಾಡಿಕೊಡ್ತೀವಿ. Then balance sixty five ಪರ್ಸೆಂಟ್ಗೆ ಅವ್ರಿಗೆ almost ten to twelve months or fourteen months interest free E M I schemes ಇದೆ. ಅದು ಕೆಲವೊಂದು ಪ್ರಾಜೆಕ್ಟ್ಸ್ಗೆ ಅಪ್ಲಿಕಬಲ್ ಇರುತ್ತೆ.
ಹ್ಞೂ ಹ್ಞೂ
Some of the projects like Royal Paradise ಇರ್ಬೋದು ಅಥವಾ ಟ್ರಾನ್ಸ್ ಪ್ರಸಿದ್ಧಿ ಅಂತಕ್ಕಂಥ ಪ್ರಾಜೆಕ್ಟ್ ಇರ್ಬೋದು. ಇಲ್ಲಿ ನಿಮಗೆ direct immediate ready for registrations ಇರೋದ್ರಿಂದ ನಿಮಗೆ with max to max two to three months time line ಕೊಡ್ತೀವಿ. So thirty five percent pay ಮಾಡಿಕೊಂಡು ಬ್ಯಾಲೆನ್ಸ್ ಇರ್ತಕ್ಕಂಥ ಅಮೌಂಟ್ ಅವರೇ ಕ್ಯಾಶ್ ಮೊಬಿಲೈಸ್ ಮಾಡೋದಾದರೆ they can come and make the payment. ಅಥವಾ if they want to go for bank loan also, ನಾವು ಲೋನ್ ಸೌಲಭ್ಯ ಕೂಡ ಕೊಡ್ತೀವಿ. ನಮ್ಮದೇ ಆಗಿರ್ತಕ್ಕಂಥ ಒಂದು ಲೀಗಲ್ ಟೀಮ್ ಇದೆ. ಡೆಫಿನೆಟ್ಲಿ ನಮ್ಮ ಕ್ಲೈಂಟ್ಸ್ಗೆ legal team will help in terms of getting the bank loan or even pursuing any of the documentation ಇರ್ಬೋದು. ಈ ಎಲ್ಲ ಒಂದು ಪ್ರಾಸೆಸ್ನಲ್ಲಿ ಡೆಫಿನೆಟ್ಲಿ ನಮ್ಮ ಟೀಮ್ ಖಂಡಿತ ಹೆಲ್ಪ್ ಮಾಡಿಕೊಡುತ್ತೆ. ಅದ್ರ ಜೊತೆಗೆ ಪೋಸ್ಟ್ ಸೇಲ್ ಸರ್ವಿಸ್ ಅಂತ ಏನು ಹೇಳ್ತೀವಿ, whether getting the khatas in clients name ಇರ್ಬೋದು ಅಥವಾ ಟ್ಯಾಕ್ಸ್ ಪೇಡ್ ರೆಸಿಪ್ಟ್ಸ್ ಇರ್ಬೋದು, ಈ ಎಲ್ಲ ಒಂದು ಸರ್ವಿಸಸ್ ಕೂಡ ನಮ್ಮ ಆರ್ಗನೈಸೇಷನಲ್ಲಿ ಅವೈಲಬಿಲಿಟೀಸ್ ಇದೆ. So definitely client we can expect these services. ಅಂದರೆ ಕಂಟಿನ್ಯೂಸ್ ಆಗಿ ನೆಕ್ಸ್ಟು ಇದೊಂದು ರಿಜಿಸ್ಟ್ರೇಷನ್ ಆಗಿದ ತಕ್ಷಣ ಬರೀ ಅದೊಂದು ಪ್ರಾಸೆಸ್ ಮಾಡಿ ಸ್ಟಾಪ್ ಮಾಡಲ್ಲ. Clients can definitely avail every year similar way of getting the tax paid ಇರ್ಬೋದು ಅಥವಾ ಬೇರೆ ಇನ್ನೇನಾದರೂ services pertaining to their property, compound wall ಹಾಕ್ಸ್ಕೊಳ್ಳೋದಿರ್ಬೋದು ಅಥವಾ this kind of regular requirements which they will be having, definitely they can avail those services in our organization ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ.
ಓಕೆ, ಇವಾಗ ಇ ಎಮ್ ಐ ವಿಷಯಕ್ಕೆ ಬರೋದಾದರೆ ಟ್ವೆಲ್ ಟು ಫೋರ್ಟೀನ್ ಮಂತ್ಸ್ ಇರುತ್ತೆ ಅಂತ ಹೇಳಿದ್ರಿ. ಇದು ಯಾವ ರೀತಿ ಕ್ವಾರ್ಟರ್ಲಿನೂ ಕಟ್ಬಹುದಾ, ಹೇಗೆ ಇ ಎಮ್ I procedure?
ನೋಡಿ, ಇದು the best part of this particular E M I scheme is ಅವ್ರಿಗೆ ಎವ್ರಿ ಮಂತ್ ಕಟ್ಟಬೇಕು ಅನ್ನೋದು ಏನಿರೋಲ್ಲ.
Okay.
So basically fourteen months time ಕೊಟ್ಟಿರ್ತೀವಿ. ಆ ಟ ಫೋರ್ಟೀನ್ ಮಂತ್ಸ್ ಟೈಮಲ್ಲಿ they can pay either monthly wise or quarterly wise. So basically the one point agenda over there is the fourteen months ಒಳಗಡೆ ಅವರು ಆ ಬ್ಯಾಲೆನ್ಸ್ ಇರ್ತಕ್ಕಂಥ ಸಿಕ್ಸ್ಟಿ ಫೈವ್ ಪರ್ಸೆಂಟ್ನ ಕ್ಲಿಯರ್ ಮಾಡ್ಕೋಬೇಕಾಗತ್ತೆ.
ಹ್ಞೂ ಹ್ಞೂ
ಆ್ಯಂಡ್ Maybe there is always one more question attached to it. So ನಾವು ಒಂದು ಫೋರ್ಟೀನ್ ಮಂತ್ಸಲ್ಲಿ ಅಮೌಂಟ್ ಕ್ಲಿಯರ್ ಮಾಡದೇ ಇದ್ದರೆ ಏನು ನೆಕ್ಸ್ಟ್ ಅಂತ.
ಹ್ಞೂ
ಸೊ ಡೆಫಿನೆಟ್ಲಿ ಆ ಅಮೌಂಟ್ ಕ್ಲಿಯರ್ ಮಾಡದೇ ಇದ್ದ ಪಕ್ಷದಲ್ಲಿ whatever balance amount is left out in that sixty five percent ಏನಿದೆ, ಕ್ಲೈಂಟ್ಸ್ಗೆ ಅಲ್ಲಿಂದ ಅಂದರೆ ಆ ಪರ್ಟಿಕ್ಯುಲರ್ ಅಮೌಂಟಿಗೆ ಮಾತ್ರ ಬ್ಯಾಂಕ್ ಇಂಟ್ರೆಸ್ಟ್ ರೇಟ್ ಆವಾಗ ಚಾರ್ಜ್ ಆಗುತ್ತೆ ಅಂತ ಹೇಳ್ತೀವಿ. So basically as quick as early he finishes, it will be completely interest free up to that fourteen months.
Okay, bank loan eligibility ಬಗ್ಗೆ ಮಾತನಾಡೋದಾದರೆ ಯಾರಿಗೆಲ್ಲ ಅವೈಲಬಲ್ ಇರುತ್ತೆ?
ನೋಡಿ, ಜನರಲಿ ಬ್ಯಾಂಕ್ ಲೋನ್ ಫೆಸಿಲಿಟೀಸ್ ಬಂದು ಫಾರ್ಮ್ ಸಿಕ್ಸ್ಟೀನ್ ಅಂತ ಏನು ಹೇಳ್ತೀವಿ ಅಂದರೆ ಈ regular employees who are salaried class ಅವ್ರಿಗೆ ಇದ್ದ ಪಕ್ಷದಲ್ಲಿ minimum two years form sixteen availability ಇದ್ದರೆ definitely they will be eligible. In terms of business ಪೀಪಲ್ಗೆ ಅವ್ರಿಗೂ ಅಷ್ಟೇ I T returns ಇರಬೇಕಾಗತ್ತೆ, minimum two years I T returns ಆದರೂ ಇರಬೇಕಾಗತ್ತೆ. ಆ ಒಂದು ಪಕ್ಷದಲ್ಲಿ definitely will help you out in terms of getting the bank loan as well. ಕೆಲವು ಒಂದು ಸನ್ನಿವೇಶದಲ್ಲಿ ಏನಾಗುತ್ತೆ, I T ರಿಟರ್ನ್ಸೇ ಇರಲ್ಲ, maybe their in annual income is not eligible for income tax. So ಅಂಥ ಒಂದು ಪಕ್ಷದಲ್ಲಿ definitely we try to give them the interest free E M I option ನಮ್ಮಲ್ಲಿ ಏನಿದೆ ಆ ಒಂದು ಆಪ್ಷನ್ ಕೊಡ್ತೀವಿ. ಸೊ ಅದು more or less we try to give the solution for the client who are looking to own their dream plot ಅಂತ ಹೇಳ್ಬೋದು.
Thank you so much Nandagopal ಅವರೇ. ಹಲವಾರು ಪ್ರಾಜೆಕ್ಟ್ಗಳು ಲಾಂಚ್ ಆಗಿದೆ, ಜನರ ಕನಸನ್ನು ನನಸು ಮಾಡೋದ್ರಲ್ಲಿ ನೀವು ಕೂಡ ಮುನ್ನುಕೊಂಡು ಹೋಗ್ತಾ ಇದ್ದೀರಾ. Thank you so much ಎಲ್ಲ ಮಾಹಿತಿಯನ್ನು ನಮಗೆ ಕೊಟ್ಟಿದ್ದಕ್ಕೆ.
ನಮಸ್ಕಾರ.
ನಿಮ್ಮ ಕನಸಿನ ಮನೆಯ ಕನಸನ್ನ ಸಾಕಾರಗೊಳಿಸುವಂತಹ ಸುಸಮಯ ಇದು ಅಂತ ಹೇಳ್ತಾ ಇವತ್ತಿನ ಕನಸಿನ ಮನೆ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Suvarna News.